ಗೊಬ್ಬರ ಗಲಾಟೆ ತಾರಕಕ್ಕೇರಿದೆ. ಕೇಂದ್ರ ಸರ್ಕಾರ ಗೊಬ್ಬರ ಕೊಟ್ಟಿಲ್ಲ ಅಂತ ಪರಮೇಶ್ವರ್ ಆರೋಪಿಸ್ತಾ ಇದ್ದಾರೆ. ಇನ್ನು ಕೇಂದ್ರ ಕೊಟ್ಟರು ನಿಮ್ಮ ಸರ್ಕಾರದ ಕಮಿಷನ್ನಿಂದಾಗಿ ಸಮಸ್ಯೆ ಆಗಿದೆ ಅಂತ ಬಿಜೆಪಿ ಆರೋಪಿಸ್ತಾ ಇದ್ದಾರೆ. ಈ ನಡುವೆ ರೈತರ ಆಕ್ರೋಶ ತಾರಕಕ್ಕೇರಿದ್ದು, ಗೊಬ್ಬರ ಸಿಗದೆ ಮಣ್ಣು ತಿಂದಿದ್ದಂತ ರೈತನಿಗೆ ಸದ್ಯ ಗೊಬ್ಬರ ಸಿಕ್ಕಿದೆ.
ಮಣ್ಣು ತಿಂದ ರೈತನಿಗೆ ಸಿಕ್ತು ಯೂರಿಯಾ ಗೊಬ್ಬರ. TV9 ವರದಿ ಬಳಿಕ ಅಧಿಕಾರಿಗಳಿಂದ ರೈತನಿಗೆ ಕರೆ. ಕ್ಯೂ ಕ್ಯೂ ಕ್ಯೂ, ಬೆಳಗ್ಗೆದ್ರೆ ಸಾಕು ಕ್ಯೂ. ಗೊಬ್ಬರಕ್ಕಾಗಿ ಜಿಲ್ಲೆ ಜಿಲ್ಲೆಯಲ್ಲೂ ರೈತರು ಸರತಿ ಸಾಲು ನಿಂತಿದ್ದಾರೆ. ಗೊಬ್ಬರ ಸಿಗದೆ ಕಂಗಾಲಾಗಿದ್ದಾರೆ. ಇದೇ ರೀತಿ ಕೊಪ್ಪಳದ ಕುಣಿಕೇರಿ ತಾಂಡಾದ ರೈತ ಚಂದ್ರಪ್ಪ ಕೂಡ ಗೊಬ್ಬರ ಸಿಗದೆ ಆಕ್ರೋಶ ಹೊರಹಾಕಿದ್ರು. ಕಳೆದ ಶನಿವಾರ ಮಣ್ಣು ತಿಂದು ಆಕ್ರೋಶ ಹೊರಹಾಕಿದ್ರು. ಈ ಬಗ್ಗೆ TV9 ನಲ್ಲಿ ವರದಿ ಪ್ರಸಾರವಾಗ್ತಿದ್ದ ಹಾಗೆ ರೈತನಿಗೆ ಗೊಬ್ಬರ ಸಿಕ್ಕಿದೆ. ಅಧಿಕಾರಿಗಳೇ ಕರೆ ಮಾಡಿ 50 ಕೆಜಿಯ 4 ಪ್ಯಾಕೆಟ್ ಯೂರಿಯಾವನ್ನ ಕೊಟ್ಟಿದ್ದಾರೆ.
ಏ ಮಣ್ಣು ತಿನ್ಬೇಕಾ ನಾವು? ಮಣ್ಣು ತಿನ್ಬೇಕಾ ನಾವು? ಹಾಂ, ಮಣ್ಣು ತಿನ್ಬೇಕಾ ನಾವು? ಹಾಂ, ಮಣ್ಣು ತಿನ್ಬೇಕಾ ಬಡವ್ರ? ಹಂಗ ಹಾಂ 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 ಹಾಂ.
4 ದಿವಸ ಅಡ್ಡಾಡಿದೆ ಕೊಪ್ಪಳ, ಗೊಬ್ಬರ ಎಲ್ಲಿ ಸಿಗಲಿಲ್ಲ.
ಹಾಂ ಹಾಂ ಹಾಂ.
ನಂತೂ ಬೈಕ್ ಇಲ್ಲ, ನಡೆದು ಹೋಗ್ಬೇಕು, ನಡೆದು ಬರಬೇಕು.
ಹ್ಞೂ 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 ಹ್ಞೂ
ಹ್ಞೂ, ನಡೆದು ಹೋಗ್ಬೇಕು, ನಡೆದು ಬರಬೇಕು. ಅದ್ರ ಸಲುವಾಗಿ ಗೊಬ್ಬರ ಎಲ್ಲಿ ಸಿಗಲಿಲ್ಲ. ಬೆಳೆ ಹಾನಿ ಎಲ್ಲ ಸುಡಾಕತೈತೆ. ಮಳೆ ಹೋತು, ಆ ಮಳೆಗೆ ಗೊಬ್ಬರ ಸಿಗಲಿಲ್ಲ.
ಹ್ಞೂ ಹ್ಞೂ
ನಾನು ಅವು ಇಲ್ಲಿ ಬಂದದ್ದು ಗೊಬ್ಬರ ಅಂತ ನಾನು ಹೊಸಪೇಟೆ ಆರಾಮಿಲ್ಲ ತೋರ್ಸಕ್ಕೆ ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಫೋನ್ ಹಚ್ಚಿದ್ರು, ಹೊಲ್ದಾಗಿದ್ದೆ ನಾನು.
ಫೋನ್ ಫೋನ್ ಮಾಡಿ ಕರೆಸಿ ಕೊಟ್ರ ನಿಮಗೆ.
ಹ್ಞೂ.
ಇನ್ನು ಇದೇ ವೇಳೆ ಚಂದ್ರಪ್ಪನ ಮನೆಗೆ ಬಿಜೆಪಿ ನಿಯೋಗ ಕೂಡ ಭೇಟಿ ನೀಡಿ ರೈತರ ಕಷ್ಟ ಆಲಿಸಿದೆ. ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ನಡಹಳ್ಳಿ ರೈತನ ಮನೆಗೆ ಭೇಟಿ ನೀಡಿದ್ದಾರೆ. ಬಿಜೆಪಿ ನಿಯೋಗವು ಚಂದ್ರಪ್ಪಗೆ 2 ಚೀಲ ಯೂರಿಯಾವನ್ನ ನೀಡಿದೆ. ಮಣ್ಣು ತಿಂದ ರೈತನಿಗೆ ಗೊಬ್ಬರ ಸಿಕ್ತು, ಆದ್ರೆ ಇನ್ನುಳಿದ ರೈತರ ಸಂಕಷ್ಟ ಕೇಳೋರಿಲ್ಲ. ಕೊಪ್ಪಳದ ಕುಷ್ಟಗಿಯಲ್ಲಿ ಖಾಸಗಿ ಆಗ್ರೋ ಏಜೆನ್ಸಿಗಳ ಮುಂದೆ ರೈತರು ಕ್ಯೂ ನಿಂತಿದ್ದಾರೆ. ಕೃತಕ ಅಭಾವ ಸೃಷ್ಟಿ ಅಂತ ಕಿಡಿಕಾರಿದ್ದಾರೆ. ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆಯೂ ರೈತ ಸಂಘಟನೆ ಪ್ರತಿಭಟನೆ ಮಾಡಿದೆ. ಸಮರ್ಪಕವಾಗಿ ಯೂರಿಯಾ ರಸಗೊಬ್ಬರ ಪೂರೈಕೆ ಮಾಡುವಂತೆ ಆಗ್ರಹಿಸಿದೆ. ಕೇಂದ್ರ ಸರ್ಕಾರ ಗೊಬ್ಬರ ಕೊಟ್ಟರೆ ಸಮಸ್ಯೆ ಇರಲ್ಲ ಎಂದ ಪರಂ. ರಾಜ್ಯ ಸರ್ಕಾರದ ಕಮಿಷನ್ನಿಂದಾಗಿ ಸಮಸ್ಯೆಯಿಂದ ಸದಾನಂದಗೌಡ. ರೈತರು ಗೊಬ್ಬರ ಸಿಗದೆ ಪರದಾಡ್ತಿದ್ದಾರೆ. ಆದ್ರೆ ಇತ್ತ ಬಿಜೆಪಿ ಕಾಂಗ್ರೆಸ್ ನಾಯಕರು ಕೆಸರಚಾಟದಲ್ಲಿ ತೊಡಗಿದ್ದಾರೆ. ರಾಜ್ಯ ಸರ್ಕಾರ ಕ್ರಮ ಕೈಗೊಂಡಿದ್ರೆ ಸಮಸ್ಯೆ ಆಗ್ತಿರಲಿಲ್ಲ ಅಂತ ಶ್ರೀರಾಮುಲು ಗುಡುಗಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟಿರುವ ಗೃಹ ಸಚಿವ ಪರಮೇಶ್ವರ್, ಕೇಂದ್ರ ಸರ್ಕಾರ ಸರಿಯಾದ ಸಮಯಕ್ಕೆ ಗೊಬ್ಬರ ಕೊಟ್ಟಿದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ ಎಂದಿದ್ದಾರೆ. ಪರಂ ಈ ಮಾತಿಗೆ ಪಂಚ್ ಕೊಟ್ಟಿರುವ ಮಾಜಿ ಸಚಿವ ಸದಾನಂದಗೌಡ, ಕೇಂದ್ರದಿಂದ ಗೊಬ್ಬರ ಬರ್ತಿದೆ, ಆದ್ರೆ ರಾಜ್ಯ ಸರ್ಕಾರದ ಕಮಿಷನ್ನಿಂದ ಸಮಸ್ಯೆಯಾಗಿದೆ, ಕೃತಕ ಅಭಾವ ಅಂತ ಗುಡುಗಿದ್ದಾರೆ.
3 ತಿಂಗಳ ಹಿಂದ್ಗಡೆನೆ ಅದು ಸರಿ ಮಾಡಿಕೊಂಡಿದ್ರೆ ನಮ್ಮ ರೈತರು 9 ತಿಂಗಳ ಕಾಲ ನಾವು ಸಫರ್ ಆಗೋದು ಬೇಕಿದ್ದಿಲ್ಲ. ಆದರೆ ಸರ್ಕಾರ ಮಾಡಿದಂಥ ಎಡವಟ್ಟಿನಿಂದ ಅವ್ರ ಮುಂಜಾಗ್ರತೆ ಕ್ರಮಗಳು ತಗೊಂಡಿಲ್ಲದಕ್ಕೋಸ್ಕರವಾಗಿ ಇವತ್ತು ನಾವೆಲ್ಲರೂ ಕೂಡ 9 ತಿಂಗಳು ನಾವೆಲ್ಲರೂ ಕೂಡ ಕಾಯಬೇಕಾಗುತ್ತೆ.
ನೋಡಿ, ಕೇಂದ್ರ ಸರ್ಕಾರದವರು ನಮಗೆ ಸರಿಯಾದ ಸಮಯಕ್ಕೆ ಗೊಬ್ಬರಗಳನ್ನು ಕೊಟ್ಟರೆ ಯಾಕೆ ಈ ಪ್ರಾಬ್ಲಮ್ ಬರುತ್ತೆ? ಇನ್ನೂ ಕೂಡ ಬರಬೇಕು. ಕೇಂದ್ರ ಸರ್ಕಾರದಿಂದ ನಮಗೆ ಬರಬೇಕಾದಂಥ ಗೊಬ್ಬರದ ಪ್ರಮಾಣ ಇನ್ನೂ ಬಂದಿಲ್ಲ. ಅದನ್ನು ನಮಗೆ ಸರಬರಾಜು ಮಾಡಿದ್ರೆ ನಾವು ಇಟ್ಕೊಂಡು ಸ್ಟಾಕ್ ಮಾಡಿ ಇಟ್ಕೊಳ್ತೀವ? ನಾವು ರೈತರಿಗೆ ಇಮ್ಮಿಡಿಯೇಟಾಗಿ ಮಳೆಗಾಲದಲ್ಲಿ, ಈ ಕಾಲದಲ್ಲಿ, ಬಿತ್ತನೆ ನಡೆಯೋ ಕಾಲದಲ್ಲಿ ಕೊಡ್ತೇವೆ.
ಈಗಾಗಲೇ 5 ಲಕ್ಷ ಚಿಲ್ಲರೆ ಈಗಾಗಲೇ ಅವರು ಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ಬಾಕಿ ಇದೆ, ಒಂದು ವಾರದಲ್ಲಿ ಬರ್ತದೆ. ಇವರ ರಾಜ್ಯದಲ್ಲಿ ನಡೆಯುವಂಥ ಈ ಬ್ಲ್ಯಾಕ್ ಮಾರ್ಕೆಟಿಂಗ್, ಇವರ ರಾಜ್ಯದಲ್ಲಿ ನಡೆಯುವಂಥ ಒಂದು ಕಳ್ಳ ವ್ಯವಹಾರಗಳು, ಇವರ ರಾಜ್ಯದಲ್ಲಿ ನಡೀತಾ ಇರುವಂಥ ಕಮಿಷನ್ಗಳು, ಇದರಿಂದಾಗಿ ಇದು ಕ್ರಿಯೇಟ್ ಆಗಿದೆ. It's A artificial ಇದು ಕ್ರಿಯೇಷನ್.
ಬಿಜೆಪಿಯವರಿಗೆ ಕೇಂದ್ರದ ಬಳಿ ಕೇಳಲು ದಮ್ಮಿಲ್ಲವೆಂದ ಚಲುವರಾಯಸ್ವಾಮಿ. ಮುಂಗಾರು ಮಳೆ ಆರಂಭವಾಗ್ತಿದ್ದಂತೆ ಸರ್ಕಾರ ಸಭೆ ನಡೆಸಿ ಕ್ರಮ ಕೈಗೊಳ್ಳಬೇಕಿತ್ತು. ಆಡಳಿತ ನಡೆಸಲು ಕಾಂಗ್ರೆಸ್ಗೆ ಬರ್ತಿಲ್ಲ ಅಂತ ಸಂಸದ ಗೋವಿಂದ ಕಾರಜೋಳ ಕಿಡಿಕಾರಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರುವ ಕೃಷಿ ಸಚಿವ ಚಲುವರಾಯಸ್ವಾಮಿ, ಸಂಸದರಿಗೆ ಕೇಂದ್ರ ಸಚಿವರಿಗೆ ಪತ್ರ ಬರೆದಿದ್ದೇನೆ, ಅವರಿಗೆ ಕೇಂದ್ರದ ಬಳಿ ಕೇಳಲು ದಮ್ಮಿಲ್ಲ ಅಂತ ತಿವಿದಿದ್ದಾರೆ.
ನಾನು ಕೇಳ್ತೇನೆ, ಇವ್ರಿಗೆ ಸರ್ಕಾರ ನಡೆಸಲಿಕ್ಕೆ ಬರ್ತಾ ಇಲ್ಲ. ಯಾಕೆ ಸರ್ಕಾರ ನಡೆಸಲಿಕ್ಕೆ ಬರ್ತಾ ಇಲ್ಲ ಕರ್ನಾಟಕದ ಕಾಂಗ್ರೆಸ್ ಗೌರ್ಮೆಂಟ್ಗೆ ಅಂದರೆ, MLAಗಳನ್ನ, ಅಧಿಕಾರಿಗಳನ್ನ, MPಗಳನ್ನ ಕರೆದು ಸಭೆ ಮಾಡಿ ಒಂದು ಪ್ರಸ್ತಾವನೆ ಇಂಡೆಂಟ್ ಕೇಂದ್ರ ಸರ್ಕಾರಕ್ಕೆ 30 ಜಿಲ್ಲೆಗಳದ್ದು ಕನ್ಸಾಲ್ಡೇಟ್ ಮಾಡಿ ಕಳಿಸ್ಬೇಕು.
ಏನು ಮಾಡೋಕ್ಕೆ ಕೆಲಸ ಇಲ್ಲ. ಕೇಂದ್ರದಲ್ಲಿ ಹೋಗಿ ಇರೋ ರಾಜ್ಯ ಸಮಸ್ಯೆನ ಹೇಳೋದಕ್ಕೆ ದಮ್ಮಿಲ್ಲ. ಏನಂತಾರೆ ಕನ್ನಡದಲ್ಲಿ, ನಮ್ಮ ಮಂಡ್ಯ ಭಾಷೆಯಲ್ಲಿ ದಮ್ಮಿಲ್ಲ. ನಾನು 15 ದಿವಸ ಮುಂಚಿತವಾಗಿ ಎಲ್ಲ MPಗಳಿಗೆ ಲೆಟರ್ ಬರೆದಿದ್ದೀನಿ, ಈ ರೀತಿ ಸಮಸ್ಯೆ ಆಗುತ್ತೆ, ನೀವೆಲ್ಲ ಕೋಆರ್ಡಿನೇಟ್ ಮಾಡಬೇಕು ಅಂತ. 4 ಜನ ಮಂತ್ರಿಗಳಿಗೂ ಲೆಟರ್ ಬರೆದಿದ್ದೀನಿ.
ಯಾರು ಯಾರಿಗೆ ಪತ್ರ ಬರೆದ್ರೋ ಆ ಪತ್ರ ಎಲ್ಲಿಗೆ ತಲುಪಿದ್ಯೋ ಏನೋ, ಆದ್ರೆ ರೈತರಿಗೆ ಮಾತ್ರ ಗೊಬ್ಬರ ಸಿಗ್ತಿಲ್ಲ. ಗೊಬ್ಬರ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ರಾಜಕೀಯ ಕೆಸರಚಾಟ ಬಿಟ್ಟು ರೈತರ ಸಂಕಷ್ಟ ಆಲಿಸಬೇಕಿದೆ. ಕೂಡಲೇ ಗೊಬ್ಬರ ಕೊರತೆ ನೀಗಿಸಬೇಕಿದೆ ಅನ್ನೋದು ರೈತರ ಆಗ್ರಹ. Bureau report, TV9.